ಹಾಯ್, ಹಲೋ, ನಮಸ್ಕಾರ ರೀ. ರೂಪಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ನಾನು ಇವತ್ತಿನ ಟಾಪಿಕ್ ಏನು ತೊಗೊಂಬಂದಿನಿ, ನಿಮ್ಮ ಮನೆ ಮಗಳಾದ ರೂಪಾ ಇವತ್ತು ಏನು ಟಾಪಿಕ್ ತೊಗೊಂಬಂದಾಳಪ್ಪ ಅಂದ್ರೆ, ನನ್ನ ಅಂಗಡಿ ಲಾಸ್ ಆಗಿದ್ದು ಹೆಂಗೆ ಲಾಸ್ ಆಯ್ತು, ಹೆಂಗೆ ನಾವು ತೆಗೆದ್ವಿ, ಹೆಂಗೆ ಲಾಸ್ ಆಗಿದ್ದು ರಿಟರ್ನ್ ಮಾಡಿಕೊಂಡೆ ನಾನು, ಹೆಂಗೆ ನಾನು ವಾಪಸ್ ಅಂಗಡಿ ಲಾಸ್ ಆಗಿದ್ದು ವಾಪಸ್ ಯಾವ ಥರನೂ ಬಜೆಟ್ ಹಾಕಿ ತಗೊಂಡಿದ್ದು ಅಂತ ನಾನು ಸ್ವಲ್ಪ ಸಾಲನೂ ಮಾಡಿದೆ. ಆದರೆ ಬಡ್ಡಿ ಇಲ್ಲಾರ ಸಾಲ ಮಾಡಿ ನಾನು ಹೆಂಗೆ ವಾಪಸ್ ನನ್ನ ಅಂಗಡಿನ ಬಜೆಟ್ ಹಾಕಿ ನಾನು ವಾಪಸ್ ರಿಟರ್ನ್ ಮಾಡಿದೆ ಅಂತ ಹೇಳಕ್ಕಂತ ಇವತ್ತು ಬಂದೀನಿ. ಇವತ್ತಿನ ಟಾಪಿಕ್ ನನ್ನ ಅಂಗಡಿಯ ಲಾಸ್ ಆಗಿದ್ದ ವಿಷಯ, ನಾನು ರಿಟರ್ನ್ ಹೆಂಗೆ ತಗೊಂಡೆ ಅಂತಂದು, ನಾವು ಯಾಕೆ ಲಾಸ್ ಆದ್ವಿ ಅನ್ನೋದು ನಾನು ಇವಾಗ ಹೇಳ್ತೀನಿ ಟಾಪಿಕ್. ಆಮೇಲೆ ಏನೇನು ಬಿಸ್ನೆಸ್ ಮಾಡ್ಬೋದು, ಹೆಣ್ಮಕ್ಳು ಯಾವ್ಯಾವ ಥರ ಬಿಸ್ನೆಸ್ ಮಾಡ್ಬೋದು, ಎಲ್ಲರಿಗೂ ಒಂದೊಂದು ಥರ ಟ್ಯಾಲೆಂಟ್ ಇದ್ದೇ ಇರುತ್ತೆ, ಮಾಡೇ ಮಾಡ್ತೀರಿ, ಯಾಕೆ ಮಾಡೋಂಗಿಲ್ಲ. ಎಜುಕೇಷನ್ ಒಂದೇ ಬೇಕಂತ ಇಂಪಾರ್ಟೆಂಟ್ ಅಲ್ಲ. ಎಜುಕೇಷನ್ ಇಲ್ಲ ಅಂದ್ರೂ ನಾವು ಹೆಣ್ಮಕ್ಳು ಧೈರ್ಯ ಇದ್ದರೆ ಯಾವ ಬಿಸ್ನೆಸ್ ಆದರೂ ಮಾಡ್ಕೋಬೋದು ನಾವು ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಧೈರ್ಯ ಒಂದು ಮೇನ್, ಧೈರ್ಯ, ಕಾನ್ಫಿಡೆಂಟ್, ಧೈರ್ಯ ಇದ್ಬಿಟ್ರೆ ಮುಗ್ದೋತು, ಎಲ್ಲ ಬಿಸ್ನೆಸ್ಸು ಮಾಡ್ಕೋಬೋದು ನಾವು. ಬಿಸ್ನೆಸ್ ಒಳಗೆ ಹಲವಾರು ಅದಾವೆ, ಬಿಸ್ನೆಸ್ಸ ಮಾಡ್ಬೇಕಂತಿಲ್ಲ. ಎಜುಕೇಷನ್ ಇಲ್ಲ ಅಂದ್ರೂ ಹೊಲಕ್ಕನ ಹೋಗಿ ದುಡ್ಕೊಂಬರ್ಬೋದು, ಹೊಲದಲ್ಲೇ ದುಡಿಬೋದು, ಹೆಂಗಾದರೂ ದುಡಿಬೇಕು. ಹೆಣ್ಮಕ್ಳಿಗೆ ಛಲ ಇತ್ತಪ್ಪ ಅಂದ್ರೆ, ಮಾಡಬೇಕು ಅನ್ನೋ ಕಾನ್ಫಿಡೆಂಟ್ ಇತ್ತಂದ್ರೆ ಎಲ್ಲದು ಆಗತ್ತೆ ನೋಡಿ. ಯಾವುದು ಇಲ್ಲ ಅನ್ನಂಗಿಲ್ಲ ನಮ್ಗೆ ಮಾಡೋಕೆ. ನಾವು ದುಡಿಬೋದು, ನಮ್ಮಲ್ಲೇ ನಮ್ಮ ಕಡೆನೂ ದುಡ್ಡು ಇರುತ್ತೆ, ಅವ್ರನ್ನ ಇವ್ರನ್ನ ಕೇಳೋ ಅವಶ್ಯಕತೆನೂ ಇರಲ್ಲ. ನಾವು ಪುಟ್ಟದಾಗೆ ಮಾಡಿದ್ರೂ ಅಷ್ಟು ನೀಟಾಗಿ ಮಾಡ್ಕೊತ ಹೋದ್ರೆ, ನಿಯತ್ತಾಗಿ ಮಾಡಿದರೆ ಯಾವ್ದು ಮಾಡಿರಿ, ನಿಯತ್ತಾಗಿ ಮಾಡ್ಕೊತ ಹೋದ್ರೆ ನಮ್ಗೆ ದೇವ್ರ ಕೈ ಹಿಡ್ದೇ ಹಿಡಿತಾನ. ಯಾವ ಥರ ಲಾಸ್ ಆಯ್ತಂತ ಈಗ ಹೇಳ್ತೀನಿ. ಬರೀ ಇದನ್ನ ಕೊರಿದಾಯ್ತು ಅಂತ ಅಂದ್ಕೊಂಡ್ರೆ, ನಾನು ನನ್ನ ಅಂಗಡಿಗೆ ಬರೀ 7,000 ಹಾಕಿದ್ದೆ ಅಷ್ಟೆ. ಹಾಕಿದಾಗ ಏನಾಯ್ತಪ್ಪ ಅಂದ್ರೆ, ನಾನು ಲೆಕ್ಕ ಹಚ್ಚಿಟ್ಟಿರಲಿಲ್ಲ. ಯಾಕೆ ಲೆಕ್ಕ ಹಚ್ಚಿರಲಿಲ್ಲ? ಇವತ್ತಿಂದ ಎಷ್ಟಾಯಿತು, ಎಷ್ಟಿಲ್ಲ ಆದ್ರೆ ಇವತ್ತಿಂದ ಇಷ್ಟಾಯಿತು, ಇದರಲ್ಲೇ ಎಷ್ಟು ಬಂತು ಅಂತಂದು ಗೊತ್ತಾಗಂಗಿಲ್ಲ. ಎಣ್ಣೆ ಎಲ್ಲ ಹೋಗ್ತಿರ್ತಾವಲ್ಲ, ಎಲ್ಲ ಸಾಮಾನು ಹೋಗ್ತಿರ್ತಾವಲ್ಲ, ಇಷ್ಟ ಬಂತು ಅಂತಂದು ಗೊತ್ತಾಗಂಗಿಲ್ಲ. ಅದು ಇಷ್ಟ ಹೋಗುತ್ತೆ. ಇದೊಂಥರ ಸಮುದ್ರ ಇದ್ದಂಗೆ, ಪುಟ್ಟದ ಇದ್ರೂ ಸಮುದ್ರ, ಒಂದು ಚರಿಗೆ ನೀರು ತಗೊಂಡಂಗೆ ಅಷ್ಟೇ ಇದು ಅಂಗಡಿದು. ಹೆಂಗೆ ಆಗತ್ತಪ್ಪ ಅಂದ್ರೆ, ನಾನೇನು ತಪ್ಪು ಮಾಡ್ತಿದ್ನಪ್ಪ ಅಂದ್ರೆ, ಫಸ್ಟ್ ಒನ್ ತಪ್ಪು ಅಂತಂದ್ರೆ, ನಾನು ನನ್ನ ಅಂಗಡಿದು ಲೆಕ್ಕ ಹಚ್ಚಿರ್ತಿದ್ದಿಲ್ಲ. ಎಷ್ಟು ಹೋಯ್ತು, ಎಷ್ಟು ಬಂತು, ಇಷ್ಟು ಆತು ಇವತ್ತು ಅಂತಂದು ಲೆಕ್ಕ. ಮೇನ್ ಇರೋದು ಲೆಕ್ಕ ರೀ. ಲೆಕ್ಕ ಇಲ್ಲಾಂದರೆ ಯಾವುದೇ ಬಿಸ್ನೆಸ್ ಆಗಲಿ, ಒಂದು ಮನೆತನದಾಗ್ಲಿನೂ ಲೆಕ್ಕ ಇದ್ರನ ಲೆಕ್ಕ ಅದ್ರ ಡಬಲ್ ದುಡಿಯೋಕ್ಕಾಗತ್ತೆ. ಲೆಕ್ಕ ಇದ್ರೆ ಇಷ್ಟು ಲೆಕ್ಕ ಹೋತು, ಇಷ್ಟು ಲೆಕ್ಕ ಬಂತು ಅಂತಂದು ತಿಳ್ಕೊಬೇಕಾಗತ್ತೆ. ಮತ್ತು ಸೆಕೆಂಡ್ ಒನ್ ಹೇಳಬೇಕಪ್ಪ ಅಂದ್ರೆ, ನಮ್ಮ ಅಂಗಡಿ ಒಳಗೆ ನಮ್ಮ ಮನೆಗೆ ಎಷ್ಟು ತೊಗೊಂಡೀವಿ, ಮನೆಗೆ ಎಷ್ಟು ರೇಷನ್ ತೊಗೊಂಡ್ವಿ, ನಮ್ಮ ಮನೆಗೆ ಎಷ್ಟು ಖರ್ಚಾಗತ್ತೆ, ಅದು ಮೇನ್ ಇಂಪಾರ್ಟೆಂಟ್ ಆಗಿರ್ತೈತಿ. ಹಂಗೆ ಅಂಗಡಿ ಐತಿ ಅಂತ ಒಂದು ಪ್ಯಾಕೆಟ್ ಎಣ್ಣೆ ಪ್ಯಾಕೆಟು, 1 ಕೆಜಿ ಅವಲಕ್ಕಿ, 1 ಕೆಜಿ ಚಹಾ ಪುಡಿ ಇವೆಲ್ಲ, ಸಕ್ರೆ ಇದೆಲ್ಲ ತೊಗೊತ ತೊಗೊತ ಹೋಗಿಬಿಟ್ಟೆ ನಾನು. ಲೆಕ್ಕನ ಹಚ್ಚಿಡಲಿಲ್ಲ. ಹಾಗಾಗಿ ಇದು ಲೆಕ್ಕ ಗೊತ್ತಾಗಲಿಲ್ಲ, ಅದು ಲೆಕ್ಕ ಗೊತ್ತಾಗಲಿಲ್ಲ. ಇದ್ರದಲ್ಲಿ ಇದನ್ನು ತೊಗೊಂಡೋಗಿ ಮನೆತನಕ್ಕೆ ಎಲ್ಲ ತೊಗೊಂಡೆ ನಾನು. ಎಣ್ಣೆ, ಸಕ್ರೆ ಎಲ್ಲ ನನ್ನ ಅಂಗಡಿಯಲ್ಲೇ ಐತಲ್ಲ ಅಂತಂದು ತೊಗೊಂಡೆ. ತೊಗೊಂಡಿದ್ದಕ್ಕೆ ನನಗೆ ಲೆಕ್ಕ ಗೊತ್ತಾಗ್ಲಾರ್ದನ ನಾನು ಅಂಗಡೀಲಿ ಲಾಸ್ ಆಗಿತ್ತು. ಆಮೇಲೆ ನಮ್ಮ ಯಜಮಾನ್ರೂ ತೊಗೋತಿದ್ರು, ನಾನು ತೊಗೊತಿದ್ದೆ. ಅವ್ರಿಗೆ ದುಡ್ಡು ಬೇಕಾದ್ರೆ ಅವ್ರು ತೊಗೊತಿದ್ರು, ನನಗೆ ಬೇಕಾದ್ರೆ ನಾನು ತೊಗೊತಿದ್ದೆ. ಹೀಗಾಗಿ ನನಗೆ ಗೊತ್ತಾಗ್ತಿರಲಿಲ್ಲ, ನನ್ಗೆ ಹೆಂಗೆ ಹೋಯ್ತಪ್ಪ ದುಡ್ಡು ಇದು, ನನಗೆ ವಾಪಸ್ ಹೆಂಗೆ ಮತ್ತೆ ವಾಪಸ್ ತೊಗೊಂಬರ್ಬೇಕಲ್ಲ. ಅವಲಕ್ಕಿ ಚೀಲ ಖಾಲಿ ಆದ್ರೆ, ಎಣ್ಣೆ ಬಾಕ್ಸ್ ಖಾಲಿ ಆದ್ರೆ, ಸ್ವಲ್ಪ ಖಾರ ಪುಡಿ. ಒಂದು ಅಂಗಡಿಗೆ ಇಂಥ ಸಾಮಾನಿಲ್ಲ ಕಿರಾಣಿ ಅಂಗಡಿ ಅಂದ್ರೆ ಅಷ್ಟು ಸಾಮಾನು ಬೇಕಾಗ್ತವೆ. ಮನೆಗೆ ಒಂದು ಜೀರ್ಗೆ ಸಾಸ್ವೆ ಇಲ್ಲ ಅಂದ್ರೂ ಮನೆಗೆ ಒಗ್ಗರಣೆ ಹಾಕಕ್ಕೆ ಬೇಕೇ ಬೇಕು. ಅದಕ್ಕೆ ಕಿರಾಣಿಗೆ ಇಂಥದ್ದು ಐಟಮ್ ಇಲ್ಲ ಅಂದ್ರೂ ಬೇಕೇ ಬೇಕು, ಹೌದಿಲ್ಲ ರೀ? ಅದಕ್ಕೆ ನಾನು ಎಷ್ಟೆಲ್ಲ ಸಾಮಾನು ತರಕ್ಕೆ ಪ್ರಯತ್ನ ಮಾಡ್ತಿದ್ದೆ. ಒಂದಾಗನ ಒಂದು ಆದರೆ 1 ರೂಪಾಯಿನ ನನಗೆ ಗೊತ್ತಾಗಲಿಲ್ಲ, ಹೆಂಗೆ ಹೋತು, ಹೆಂಗೆ ಬಂತು ಹಿಂಗೆ. ಮತ್ತು ಆದಮೇಲೆ ಮತ್ತು ಆಮೇಲೆ ಒಂದು 2 ತಿಂಗಳಾಗಿಂದ ಗೊತ್ತಾಯಿತು, ಅಂಗಡಿ ಲಾಸ್ ಆಗಿಬಿಡ್ತು. ಮನ್ಯಾಗ ತೊಗೊಂಡಿದ್ದ ಬಜೆಟ್ ಎಷ್ಟು ಅಂತ ಗೊತ್ತಾಗಲಿಲ್ಲ, ಅಂಗ್ಡಿಗೆ ತೊಗೊಂಡು ಬಜೆಟ್ ಎಲ್ಲ. ಅಂಗಡಿದೆಲ್ಲ ರೇಷನ್ ಖಾಲಿ ಆಯಿತು, ಸ್ವಲ್ಪ ಸ್ವಲ್ಪ ತರಾಕತ್ತೆ. ಆಮೇಲೆ ಏನಪ್ಪ ಹಿಂಗಾಯ್ತು ನನ್ನ ಅಂಗಡಿದು, ಅಯ್ಯೋ ಹೆಂಗೆ ಮಾಡೋದು ಅಂತ ಅಂದ್ಕೊಂಡೆ. ಅವಾಗ ನಮ್ಮ ಈ ಓ ಹಿಂಗೆ ಮಾಡ್ಬೇಕು, ಹೀಗಿಲ್ಲ, ನಮ್ಮ ತವ್ರ ಮನೇಲೇ ಅಪ್ಪಂದು ಹೋಟೆಲ್ ಇರಲ್ಲ ಅಲ್ಲವ್ವ, ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳಿದ್ರು ಅಪ್ಪ. ನನ್ನ ಅಪ್ಪ, ನಮ್ಮ ಅಪ್ಪ ಹೇಳ್ಕೊಟ್ರು ನನಗೆ, ಈ ಥರ ಇಲ್ಲ, ಈ ಥರ ಬರ್ತೈತಿ, ಈ ಥರ ಇಲ್ಲ, ಹಿಂಗೆ ಹಿಂಗೆ ಮಾಡಬೇಕಂತ ನನ್ನ ಅಪ್ಪ ಹೇಳ್ಕೊಟ್ರು. ಆಮೇಲೆ ನನಗೆ ಬಂದಿದ್ದ ಸುಮ್ಮನೆ ಕಾಲೇಜ್ ಕಲ್ತು, ಶಾಲಿ ಕಲ್ತು ಬಂದಿದ್ದೆ ನನ್ನ ಗಂಡನ ಮನೆಗೆ. ನನಗೆ ಗೊತ್ತೇ ಇರಲಿಲ್ಲ ಹೆಂಗಂತ. ಹೋಟೆಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ದೆ ನಾನು ಅಲ್ಲೇ ನನ್ನ ತವ್ರ ಮನ್ಯಾಗ. ಆಮೇಲೆ ನನಗೆ ಅಂಗಡಿದು ಗೊತ್ತಾಗಲಿಲ್ಲ. ಮತ್ತು ಅಂಗಡಿ ಇದ್ದವ್ರನ್ನೆಲ್ಲ ಕೇಳಿಕೊಂಡು, ಸ್ವಲ್ಪ ಸಜೆಷನ್ ತೊಗೊಂಡು ಹೆಂಗೆ ಮಾಡ್ಬೇಕಂತಂದು ಎಲ್ಲ. ಮತ್ತು ಆಮೇಲೆ ಹೇಳಿದರು, ಲೆಕ್ಕ ಇಡಮ್ಮ ನೀನು, ಒಂದು ಲೆಕ್ಕ ಬುಕ್ಕ ಇಟ್ಕೋ, ಎಷ್ಟು ತೊಗೊಂಡು, ಎಷ್ಟು ಹೋಯ್ತು, ಎಷ್ಟು ಬಂತು. ಆಮೇಲೆ ವಾರ ವಾರ ಪಿಗ್ನಿ ತುಂಬು, ಇಲ್ಲ ದಿನ ತುಂಬು, ಜಾಸ್ತಿ ಎಷ್ಟಾಗುತ್ತೆ ಅಷ್ಟು ನಿಮ್ಗೆ ಜಾಸ್ತಿ ಒಂದು ದಿನಾನೂ ಪಿಗ್ನಿ ಆಗಲಿಲ್ಲ ಅಂದ್ರೆ ಅವತ್ತು ವಾರಕ್ಕೆ ಒಂದು ಸಲ ಪಿಗ್ನಿ ತುಂಬು ಅಂತ ಹೇಳಿಕೊಟ್ರು. ಆಮೇಲೆ ಅಪ್ಪಂಗೆ ಹೇಳಿದೆ ನಾನು, ಅಪ್ಪ, ನನ್ನಪ್ಪ ಹೋಗಿ ಎಲ್ಲ ರೇಷನ್ನು ಖಾಲಿಯಾಗಿತ್ತು ಅಪ್ಪ ಅಂತ ಹೇಳಿದೆ. ಆವಾಗ ತಂದು ಕೊಟ್ಟರು ನಮ್ಮ ಪಪ್ಪ. ಒಂದು 10,000 ರೂಪಾಯಿ ಚುಮ್ಮಾರಿ ಚೀಲ, ಅವಲಕ್ಕಿ, ಎಣ್ಣೆ ಅವೆಲ್ಲ ಬಾಕ್ಸ್ ಎಲ್ಲನೂ ತಂದು ಕೊಟ್ಟರು. ಒಂದು ಗಾಡೀಲಿ ಮಾಡ್ಕೊಂಡು ತಂದು ಕೊಟ್ಟರು. ಆಮೇಲೆ ಅದಾಗಿಂದ ಏನಾಯ್ತು ಅಂತಂದ್ರೆ, ಇಲ್ಲ ಹಿಂಗೆ ಹಿಂಗೆ ಮಾಡು, ಹಿಂಗೆ ಹಿಂಗಿಲ್ಲ ಅಂತಂದರು. 10,000ದ ಮಾಲು ತಂದು ಕೊಟ್ಟರು. ಆಮೇಲೆ ನನಗೆ ಸ್ವಲ್ಪ ಸಾಗಾಯ್ತು. ಸಾಗಾಗಿಂದ ನನಗೆ ಹೆಂಗೆ ಮತ್ತೆ ವಾಪಸ್ ಮಾಡ್ಬೇಕು ಅಂತಂದು ಗೊತ್ತಾಗಕತ್ತು. ಆಮೇಲೆ ಒಂದು ಬುಕ್ ತೊಗೊಂಡೆ. ಬುಕ್ಕಲ್ಲಿ ಹಾಂ ಇವತ್ತು ಇಷ್ಟು ಹೋಯ್ತು, ಇಷ್ಟು ಹೋಯ್ತು, ನನ್ನ ಮನೆ ಬಜೆಟ್, ಒಂದು ವಾರಕ್ಕೆ ಎಷ್ಟು ಹೋಗುತ್ತಾ, 1,000 ಹೋಗುತ್ತಾ, 2,000 ಹೋಗುತ್ತಾ ಅಂತಂದು ಲೆಕ್ಕ ಬರ್ಕೊತ ಕುಂತೆ. ನನ್ನ ಮನಿದು 2-2 ಸಾವಿರ ಆಗಕತ್ತು. ಎಣ್ಣೆ ಪ್ಯಾಕೆಟು, ಅವಲಕ್ಕಿ, ಸಬ್ಕಾರ, ಸಬ್ಕಾರ ಪುಡಿ, ಮನ್ಯಾಗ ಜೀರ್ಗೆ, ಸಾಸ್ಮಿ ಇವೆಲ್ಲ ಬೇಕಲ್ರಿ ಒಂದು ಮನೆ ಅಂದಿಂದ. ಓ, ಇಷ್ಟು ಖರ್ಚಾಗತ್ತಾ, ಬರೀ ಇಬ್ಬರೇ ಇದ್ರೇ ಎಷ್ಟು ಖರ್ಚಾಗತ್ತಾ, ನಾಲ್ಕು ಜನ ಇದ್ದರೆ ಎಷ್ಟು ಖರ್ಚಾಗತ್ತಾ ಅನ್ನೋದು ಮತ್ತು ತಲ್ಯಾಗ ಬಂತು. ಆಮೇಲೆ ನನ್ನ ಮನಿದು ಲೆಕ್ಕ ಮಾಡ್ಕೋತ ಕೂತೆ. ನನ್ನ ಮನಿದು ನಾನೇ ಬಜೆಟ್ ಹಾಕಿದೆ. ನಾನು ಅವತ್ತು ನನ್ನ ಅಂಗಡಿ ತೊಗೋಬೇಕಂದ್ರೆ ನಾನು ನನ್ನ ಅಂಗಡಿಗೆ ಬಜೆಟ್ ಹಾಕಿದೆ. ಇಷ್ಟು ತೊಗೊಂಡಿನಿ, ಇಷ್ಟಿಲ್ಲ, ಅದಕ್ಕೆ ನನ್ನ ಗಲ್ಲೆಗೆ ನಾನು ವಾಪಸ್ ನನ್ನ ರೊಕ್ಕ ಹಾಕಿದೆ. ನಮ್ಮ ಯಜಮಾನ್ರು ಕೊಡ್ತಾ ಬಂದರು. ಅವ್ರದ್ದು ಹಾಕಿದೆ. ಆಮೇಲೆ ಹಾಕಿದಲ್ಲಿ ನನಗೆ ಉಳಿತಾಯ ಆಗಕತ್ತ ಅವಾಗ. ಓ, ಅಂಗಡಿಗೆ ಎಷ್ಟು ಹೋಗುತ್ತಾ, ಎಷ್ಟು ಬರುತ್ತಾ, ನನ್ಗೆ ಎಷ್ಟು ಹೋತಂದ್ರೆ ಅಂದೆಲ್ಲ. ಮತ್ತು ಸಾಮಾನು ಆದ ತಕ್ಷಣ, ಒಂದು ಸಾಮಾನು ಆದ ತಕ್ಷಣ ಚೀಟಿ ಬರೆದಿಟ್ಕೋತಿದ್ದೆ ನಾನು. ಈ ಥರ ಒಂದು ಚೀಟಿ ಮಾಡಿಕೊಂಡು ಬರೆದಿಟ್ಕೋತಿದ್ದೆ. ಹಾಂ, ಸಕ್ರೆ ಖಾಲಿ ಆಯಿತು, ಹ್ಞೂ, ಸಕ್ರೆ, ಅಡಿಕೆ ಖಾಲಿ ಆಯಿತು. ಇಲ್ಲಿ ಉತ್ತರ ಕರ್ನಾಟಕದ ಅಡಿಕೆ ಎಲೆ ಜಾಸ್ತಿ ತಿಂತಾರೆ. ಅಡಿಕೆ ಖಾಲಿ ಆಯಿತು. ಅಡಿಕೆ ಅಂತೂ 600 ರೂಪಾಯಿ ಕೆಜಿ. ಯಪ್ಪಾ, ಎಷ್ಟೆಲ್ಲ ಇದು. ಅದಕ್ಕೆ ನಾನು ಏನು ಮಾಡಿದೆ, ಎಲ್ಲನೂ ಜಾಸ್ತಿ ಜಾಸ್ತಿ ತರ್ಸ್ಕೊತ ಹೋದೆ. ಹಾಂ, ರೊಕ್ಕನೇ ನಾನು ತಗೊಳ್ಳೇ ಇಲ್ಲ ನನ್ನ ಮನೆಗೆ, ನನ್ನ ಖರ್ಚಿಗೆ ಎದಕ್ಕೂ ತಗೊಳ್ಳಿಲ್ಲ ದುಡ್ಡು. ಹ್ಞೂ, ನಮ್ಮ ಫಸ್ಟ್ನೇಕ ಮಾಲ್ ಹಾಕೋಣ, ಅದೆಲ್ಲ ಆಗಿಂದ ಇದನ್ನ ಮಾಡೋಣ ಅಂತಂದು ಮಾಡ್ತಾ ಹೋದೆ. ಆಮೇಲೆ ಏನಾಯಿತು, ಲೆಕ್ಕ ಗೊತ್ತಾಯಿತು. ಲೆಕ್ಕ ಗೊತ್ತಾದ ತಕ್ಷಣ ಏನಾಯ್ತು ಅಂತಂದ್ರೆ ನನಗೆ ದುಡ್ಡು ಉಳಿತಾಯ ಆಗ್ತಾ ಹೋಯ್ತು. ಆವಾಗ ನನಗೆ ಖುಷಿ, ಎಷ್ಟು ಖುಷಿ ಆಗ್ತಿದೆ. ಓ, ಇಷ್ಟೇ ಬಿಸ್ನೆಸ್ಸು. ಮೊದ್ಲೇಕ ನಾವು ಬಜೆಟ್ ಹಾಕಬೇಕು. ನಾನು ನನ್ನ ಪಪ್ಪ ದುಡ್ಡು ಕೊಡಲಿಲ್ಲ ಅಂದರೆ ನನಗೆ ಅಂಗಡಿ ಮತ್ತೆ ವಾಪಸ್ ನಡ್ಸೋಕೆ ಆಗ್ತಿತ್ತೋ ಇಲ್ಲ ನನಗೆ ಗೊತ್ತಿಲ್ಲ. ಆದ್ರೆ ಅಪ್ಪ, ಮಕ್ಕಳು ಅಂದ್ರೇ ಎಲ್ರಿಗೂ ಇಷ್ಟ ತಾನೇ. ಅದಕ್ಕೆ ಅವರು ನಮ್ಮ ಕಷ್ಟನ ಅರ್ಥ ಮಾಡಿಕೊಂಡು ಕೊಟ್ಟೇ ಕೊಡ್ತಾರೆ ಮಕ್ಕಳಿಗೆ, ಯಾರು ಕೊಡಲ್ಲ ಹೇಳಿ. ಅದಕ್ಕೆ ನಮ್ಮ ಪಪ್ಪ ದುಡ್ಡು ಕೊಟ್ಟರು. ಆದರೆ ಆವಾಗಲಿದ್ದ ನನಗೆ ಎಲ್ಲ ಹೇಳ್ಕೊಟ್ಟಿದ್ದು ಅವರೇ, ಎಲ್ಲ ಹೇಳ್ಕೊಟ್ರು. ಇನ್ನೂ ನನಗೆ ಟ್ಯಾಲೆಂಟ್ ಬರ್ತಾನೆ ಹೋತು. ಏನೇನು ಮಾಡಬೇಕು, ಏನೇನಿಲ್ಲ, ಓ, ಈ ಥರ ಮಾಡಿದರೆ ಎಷ್ಟು ದುಡ್ಡು ಉಳಿತೈತಿ, ಈ ಥರ ಮಾಡಿದ್ರೆ ಎಲ್ಲನೂ ಗೊತ್ತಾಗ್ತಾ ಹೋತು. ಆಮೇಲೆ ನಾನೇನು ಮಾಡಿದೆ, ಹೋಗಿ ಒಂದು ಒಂದು ವಾರದ್ದು ಎಷ್ಟು ದುಡ್ಡು ಬಂತು, 10,000. 10,000 ಆಯ್ತಲ್ಲ, ಆವಾಗ ಸಕ್ಕರೆ ಚೀಲ, ಎಣ್ಣೆ ಬಾಕ್ಸು ಎಲ್ಲ ಹಾಕ್ತಾ ಬಂದೆ ಒಂದೊಂದೊಂದು. ಆಮೇಲೆ ನಂದು ದುಡ್ಡು ಉಳೀತು, ಬಾಕ್ಸಲ್ಲಿ ದುಡ್ಡು ಉಳೀತು. ಅಯ್ಯೋ, ಎಲ್ಲ ಸಂತೆ ಐತಿ ಅಂಗಡ್ಯಾಗ. ಆಮೇಲೆ ನನ್ನ ದುಡ್ಡು 1,000, 500 ಉಳಿತಾ ಹೋಯಿತು. ಅದನ್ನು ನಾನು ಎತ್ತಿಟ್ಟು ಪಂಡಿಗೆ ಹಾಕ್ತಿದ್ದೆ, ಡಬ್ಬ್ಯಾಗ ಹಾಕ್ತಿದ್ದೆ. ಡಬ್ಬ್ಯಾಗ ಹಾಕಿ ಹಾಕಿ, ಓ, ಡಬ್ಬಕ್ಕೆ ಹಾಕೋದು ಬೇಡ, ಬಡ್ಡಿ ಹಂಗೆ ಕೊಡಕ್ಕೆ ಬರತೈತಿ ಅಂತ ಹಿಂಗೆ ಪ್ಲ್ಯಾನ್ ಮಾಡಿ ಮತ್ತೆ ಪಿಗ್ನಿ ಹಾಕಾಕ್ತಿದ್ದೆ. ಪಿಗ್ನಿ ಹಾಕಿದ್ರಲ್ಲ ಒಂದು 2-3 ತಿಂಗಳದಲ್ಲೇ ನನ್ನ ಅಂಗಡಿ ಫುಲ್ ಗ್ಲೋ ಆಗೋಯ್ತು. ನನಗೆ ಹೆಂಗೆ ನಡೆಸ್ಬೇಕು ಅನ್ನೋದೆಲ್ಲ ಗೊತ್ತಾಗ್ಬಿಡ್ತು. ಸಾರಿ, ಸ್ವಲ್ಪ ಹೊರಗಡೆ ಕಡ್ಲಿ ಎಲ್ಲ ಗೋಧಿ ಒಣ ಹಾಕಿದ್ದೆ, ಮಳೆ ಬರ್ತಾಯಿತ್ತು, ತಗೊಂಬರಕ್ಕೆ ಹೋದ್ನೆ, ಸಾರಿ.
ಹಾಕಿದ್ದೆ. ಆಮೇಲೆ ಅಂಗಡಿದು ಏನು ಅಂತ ಗೊತ್ತಾಯಿತು. ಆಮೇಲೆ ಬಿಸ್ನೆಸ್ ಬಗ್ಗೆ ಒಂದೊಂದು ಒಂದೊಂದೊಂದು ತಿಳ್ಕೊತ ಹೋದೆ. ಓ, ಈ ಥರ ಅಲ್ಲ, ಈ ಥರ ಮಾಡಬೇಕು ಅಂದರೆ ನಮ್ಮ ಬಿಸ್ನೆಸ್ಸು ಭಾಳ ಚಲೋ ನಡಿತೈತಿ. ನಾವು ಈ ಥರ ಅದಕ್ಕೆ ನಮ್ಮ ಅಂಗಡಿ ಒಂದು ಏನೋ ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಮೊದಲು ಅದ್ರ ದುಡ್ಡು ಅದಕ್ಕೆ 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 ಹಾಕಿರಿ. ಅಂದ್ರೆ ನಿಮ್ಗೆ ಎಷ್ಟು ತಾನೇ ಉಳಿತೈತಿ, ಹೆಂಗೆ ಉಳಿತೈತಿ ಅನ್ನೋದು ಗೊತ್ತೇ ಆಗಲ್ಲ. ಅದು ಅಷ್ಟು ಉಳಿತೈತಿ, ಇಲ್ಲ ಅನ್ನೋಂಗಿಲ್ಲ. ನಮ್ಮ ಖರ್ಚು ನಾವೇ ಮಾಡ್ಕೋಬೋದು ಅಂತ ಹೇಳ್ತಾ ನಾನು ಅಂಗಡಿದು. ಆಮೇಲೆ ನಮ್ಮ ಪಪ್ಪ ಏನೇನು ಕೊಡ್ಸಿದ್ರು ಅಂದರೆ, ಅಂಗಡಿಗೆ ಬೇಕಂದ್ರೆ ಸಾಮಾನು ಇಂಥದ್ದಿಲ್ಲ ಅನ್ನೋಂಗಿಲ್ಲ. ಹಾಲು, ಮೊಸರು, ಕೂಲ್ ಡ್ರಿಂಕ್ಸು. ನಾ ಈ ಫ್ರಿಜ್ಜ್ ಕೂಡ ನಮ್ಮಪ್ಪ ಕೊಡಿಸಿದ್ದು. ನಮ್ಮಪ್ಪಗೆ ಫೋನ್ ಮಾಡಿ ಹೇಳಿದೆ, ಅಪ್ಪ ನನಗೆ ಫ್ರಿಜ್ ಬೇಕು ಅಂತ ಕೇಳಿದೆ. ಒಬ್ರ ಹೆಲ್ಪ್ ಬೇಕೇ ಬೇಕು ಯಾವಾಗ್ಲೂ. ಅದಕ್ಕೆ ನಮ್ಮ ಪಪ್ಪ ಇದ್ರಲ್ಲಿ ಚೀಟಿ ದುಡ್ಡು ಹಾಕಿದ್ರು, ಅವರು ಬೇರೆ ಚೀಟಿ ದುಡ್ಡಲ್ಲಿ ಹಾಕಿ ನಾವು ಒಂದು ಕೊಡಿಸ್ತೀನಿ ಅಂತ ನನ್ನ ಪಪ್ಪ ನನಗೆ ಫ್ರಿಜ್ ಬೇರೆ ತಂದು ಕೊಟ್ಟರು. ನಾನು ಬರೀ ಫ್ರಿಜ್ಜಿಗೆ 2000 ಕೊಟ್ಟಿದ್ದು, ಉಳ್ಕೆದೆಲ್ಲ 15,000 ಅವರೇ ಹಾಕಿ, ಗಾಡಿ ಬಾಡಿಗೆ ಅಷ್ಟೇ ಕೊಟ್ಟಿದ್ದು, ಅವರೇ ಹಾಕಿ ನನ್ಗೆ ಫ್ರಿಜ್ ಬೇರೆ ಕೊಡಿಸಿದ್ರು. ಆವಾಗಲಿದ್ದ ನನ್ನ ಅಂಗಡಿ ಸ್ವಲ್ಪ ಹಾಲು ಮೊಸರು ಒಂದು ವಾರ ಅನ್ನತ್ಲೇನೆ ಖಾಲಿ ಆಗ್ತಿತ್ತಲ್ಲ ಅಂಗಡಿದು, ಹೋಗಿ ತೊಗೊಂಬರ್ತಿದ್ದೆ. ನಾನೇ ಹೋಗಿ ತೊಗೊಂಬರ್ತಿದ್ದೆ, ಇಲ್ಲ ನಮ್ಮ ಯಜಮಾನ್ರು ತೊಗೊಂಬರ್ತಿದ್ರು. ಮತ್ತು ಗಾಡಿಗೆ ಹೇಳಿದ್ರು ಗಾಡಿ ಅವರು ಚೀಲ ಅದೆಲ್ಲ ಹಾಕೊಂಬರ್ತಿದ್ರು. ಹೀಗಾಗಿ ನನ್ನ ಅಂಗಡಿ ಇದು ಲಾಸ್ ರಿಕವರಿ ಮಾಡ್ಕೊತ ಹೋದ. ಲೆಕ್ಕನೇ ಮೇನ್ ಇಂಪಾರ್ಟೆಂಟ್, ಅಂಗಡಿ ಒಳಗೆ ಲೆಕ್ಕ ಇದ್ರನ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ನೋಡಿರಿ. ನನಗೆ ಲೆಕ್ಕ ಗೊತ್ತಾಗ್ಲಾರ್ದ ನಾನು ಅಂಗಡಿ ಲಾಸ್ ಮಾಡ್ಕೊಂಡಿದ್ದೆ. ನನಗೆ ಇವಾಗ ಹೆಂಗೆ ಅಂಗಡಿ ನಡೆಸಬೇಕು ಅಂತ ಗೊತ್ತಾಯ್ತು ಅಂತ ಹೇಳ್ತಿದ್ದೀನಿ. ಎಲ್ಲರಿಗೂ ನನ್ನ ಮಾತು ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಏನಂತ ಹೇಳ್ರಿ ಅಂತ ಹೇಳ್ತಾ ನಮಸ್ಕಾರ, ಬಾಯ್ ಅಂತ ಹೇಳ್ತಿದ್ದೀನಿ.